ಆದರೆ ಮರಿಬಾರದು ಅಂದರೆ ಅಳಗಮ್ಮಾಳ ಆರಂಭ ಮಾಡಿದಂಥ ಈ ಪದ್ಧತಿ ಅದಕ್ಕೆ ಮೂಲ ಅನ್ನೋದನ್ನು ಮರಿಬಾರ್ದು. ಅದಕ್ಕೆ ಎಲ್ಲರೂ ಅವಾಗ ಅಳಗಮ್ಮಾಳನ್ನು ಭಕ್ತರ ಪಾಲಿಗೆ ಅನ್ನಪೂರ್ಣೆ ಅಂತ ಕರಿತಾ ಇದ್ರಂತೆ. ಅಳಗಮ್ಮಾಳ್ ಮಹರ್ಷಿ ಇದ್ರೊಳಗೆ ಬದುಕಿದ್ದೆ 6 ವರ್ಷ ಆಕೆ ಅವ್ರ ಜೊತೆಗೆ ಬದುಕಿದ್ದು 6 ವರ್ಷ. ಕಡೆ 3 ತಿಂಗಳು ಆಕೆ ಕಾಯಿಲೆ ಬಂತು. ಮಹರ್ಷಿಗಳೇ ಪೂರ್ತಿ ಪಕ್ಕದಲ್ಲೇ ಕೂತ್ಕೊಂಡು ಆರೈಕೆ ಮಾಡಿದರು. ಆಕೆಗೆ ಬರೀ ಮೌನ, ಧ್ಯಾನ, ಈ ಮಾತೇ ಆಡ್ತಿರ್ಲಿಲ್ಲ ಅಳಗಮ್ಮಾಳ್. ಆಕೆಗೆ ಅರ್ಥ ಆಗಿತ್ತು, ಮಹರ್ಷಿ ಜೊತೆಗಿದ್ದಾಗ ಮಾತಿಗೇನರ್ಥ, ಅವನ ಜೊತೆಗೆ ಇದ್ಕೊಂಡು ಅವ್ರ ಹಾಗೆ ಇದ್ಬಿಟ್ಲು. ರಮಣರ ಉಪದೇಶ, ದರ್ಶನ, ಸಂಭಾಷಣ, ಸಾನ್ನಿಧ್ಯ, ತುಂಬ ತಿಳುವಳಿಕೆನೂ ಬಂದಿತ್ತು ಆಕೆಗೆ. ಅಂತ್ಯಕಾಲ ಹತ್ರ ಬಂತು. 1922ನೇ ಇಸ್ವಿ ಮೇ 19ನೇ ತಾರೀಕು, ನವಮಿ ದಿವಸ ಉತ್ಸವ ನಡೀತಿದೆ, ಊರ ಹಬ್ಬದಲ್ಲಿ ನಡೀತಾ ಇದೆ. ಸಂಜೆ ಹೊತ್ತಿಗೆ ಅಳಗಮ್ಮಾಳ ಆರೋಗ್ಯ ತುಂಬ ವಿಷಮ ಆಯಿತು. ಪ್ರಜ್ಞೆ ಕಳ್ಕೊಳ್ತಿದ್ದ ಹಾಗೆ ಗಣಪತಿ ಮುನಿಗಳಿದ್ದರಲ್ಲ ಜೊತೆಗೆ, ಗಣಪತಿ ಶಾಸ್ತ್ರಿಗಳು, ಕಾವ್ಯಕಂಠ ಗಣಪತಿ ಶಾಸ್ತ್ರಿಗಳು, ಅವರೆಲ್ಲ ವೇದಾಧ್ಯಯನ, ವೇದ ಘೋಷ ಮಾಡೋಕೆ ಶುರು ಮಾಡಿದ್ರು, ಮಂತ್ರ ಅನ್ನೋಕೆ ಶುರು ಮಾಡಿದ್ರು, ವೇದ ಮಂತ್ರಗಳು ಅನ್ನೋಕೆ ಶುರು ಮಾಡಿದ್ರು. ತಾಯಿದು ಊರ್ಧ್ವ ಶ್ವಾಸ ಶುರು ಆಗ್ತಿದ್ದ ಹಾಗೆ ಮಹರ್ಷಿಗಳು ತಮ್ಮ ಬಲಗೈಯನ್ನು ಆಕೆ ಹೃದಯದ ಬಲಭಾಗದಲ್ಲಿಟ್ಟು, ಎಡಗೈಯನ್ನು ಆಕೆ ತಲೆ ಮೇಲಿಟ್ಟು ಒಂದೇ ಸಮ ತಲೆ ಮೇಲೆ ಕೈ ಆಡಿಸ್ತಿದ್ರಂತೆ. ಬಹಳ ಚಂದ ಹೇಳ್ತಾರೆ ಅದನ್ನು. ಅವಳನ್ನೇ ದಿಟ್ಟಿಸಿ ನೋಡ್ತಾ ಇದ್ರಂತೆ. ಆಕೆ ಕಣ್ಣು ತೆಗೆದ್ರೆ ರಮಣ ಮಹರ್ಷಿ ಮಾತ್ರ ಕಾಣಿಸ್ಬೇಕು, ಯಾರೂ ಕಾಣಿಸ್ಬಾರ್ದು, ಹಂಗೆ ನೋಡ್ತಾ ಇದ್ಲಕ್ಕೆ. ಅವ್ರು ಹೇಳ್ತಾರೆ ಹೇಗಿತ್ತು ಅಂದರೆ, ಮನಸ್ಸನ್ನು ಸಂಪೂರ್ಣ ಶಾಂತಗೊಳಿಸಿ ನಿಶ್ಚಲ ಆಗೋ ಹಾಗೆ ಮಾಡಿ ಅದು ಆತ್ಮದಲ್ಲಿ ಐಕ್ಯ ಆಗೊಂಡು ಸಾವು ಅನ್ನೋದು ಮಹಾ ಸಮಾಧಿ ಆಗಬೇಕು, ಆ ರೀತಿ ಇರಬೇಕು ಅಂತ ಅಪೇಕ್ಷೆ ಅಂತ ಮಾಡಿದರು. ಮಾತಾಡ್ತಾ ಮಾತಾಡ್ತಾ ರಾತ್ರಿ 8 ಗಂಟೆಗೆ ಅಳಗಮ್ಮಾಳ್ ತೀರ್ಕೊಂಡ್ಬಿಟ್ಲು. ಉತ್ಸವ ಅಂತ ಹೇಳ್ತಿದ್ದೆ, ಉತ್ಸವ ನಡೀತಾ ಇತ್ತು, ಸುಮಾರು ಜನ ಇದ್ದಾರೆ, ಯಾರು ಊಟ ಮಾಡಿಲ್ಲ. ಆಕೆ ಆರೋಗ್ಯ ಚೆನ್ನಾಗಿಲ್ಲ ಅಂತ ಗೊತ್ತಿತ್ತಲ್ಲ, ಯಾರು ಊಟ ಮಾಡಿಲ್ಲ. ಯಾಕೆ ಮಹರ್ಷಿಗಳೇ ಪಕ್ಕದಲ್ಲಿ ಕೂತಿದ್ದಾರೆ. ಆ ದೇಹ ಹೋಯ್ತು, ಜೀವ ಹೋಯ್ತು ಅಂತ ಗೊತ್ತಾದ್ಮೇಲೆ ಒಂದು ಸ್ವಲ್ಪ ಹೊತ್ತಿಗೆ ಮಹರ್ಷಿಗಳು ಎದ್ರು, ಅಲ್ಲಿದ್ದ ದೇಹ ಬಿಟ್ಟು ಎದ್ರಂತೆ. ಎದ್ಬಿಟ್ಟು ಬನ್ನಿ ನಾವು ಊಟ ಮಾಡ್ಬೋದು ಈಗ ಅಂದ್ರಂತೆ. ಆಶ್ಚರ್ಯ ಆಯ್ತು ಎಲ್ರಿಗೂ, ಇನ್ನು ದೇಹ ಅಲ್ಲೇ ಇದೆ, ಊಟ ಮಾಡ್ಬೋದು ಅಂತ. ಅವ್ರು ಹೇಳಿದ್ರಂತೆ, ಯಾವುದಕ್ಕೋಸ್ಕರ ನಾನು ಚಿಂತೆ ಮಾಡ್ತಿದ್ನೋ ಅದು ಹೋಯ್ತೀಗ, ಇದು ಮರದ ಕೊರಡಿದ್ದು, ಇದು ತಲೆ ಕೆಡಿಸ್ಕೋಬೇಕಾಗಿಲ್ಲ, ಚೈತನ್ಯ ಹೋಯ್ತು, ಬನ್ನಿ ಊಟ ಮಾಡ್ಬೋದು ಅಂದ್ರಂತೆ. ಯಾಕೆ ಹೇಳ್ತೀನಿ ಅಂದರೆ ಎಷ್ಟು ಪ್ರಾಗ್ಮ್ಯಾಟಿಸಮ್ ಅಂತಂದರೆ ನನಗೆ ನೆನೆಸ್ಕೊಳ್ಳೋಕೆ ಆಶ್ಚರ್ಯ ಆಗತ್ತೆ. ನನಗೊಬ್ಬರು ಗೊತ್ತಿದ್ದವರು ದೀಕ್ಷಿತರು, ಹಾಗೆ ಬದುಕಿದ್ರು, ಔಷಧಿ ಕೊಡ್ತಿದ್ರು, ಜ್ಯೋತಿಷ್ಯ ಹೇಳ್ತಿದ್ರು ಅವರು. ಒಬ್ಬನೇ ಮಗ, 24 ವರ್ಷದ ಮಗ, ಚೆನ್ನಾಗಿ ಓದ್ ಹುಡುಗ, ಲಾಯರ್ ಆಗಿದ್ದ. ಏಕಾಏಕಿ ಬಂದು ಎಚ್ಚರ ತಪ್ಪಿ ಬಿದ್ದುಬಿಟ್ಟ, ತಲೆಗೇನೋ ಪೆಟ್ಟಾಯ್ತು ಏನಾಯ್ತು ಗೊತ್ತಾಗಿಲ್ಲ. ನಾಡಿ ಹಿಡ್ಕೊಂಡು ಕೂತ್ಕೊಂಡ್ರು. ಹೆಂಡತಿಗೆ ಹೇಳಿದ್ರು, ಬಹಳ ಚಿಂತೆ ಮಾಡಬೇಡ, ಇನ್ನೇನು ಬದುಕಲ್ಲ ಬಹಳ ದಿವಸ ಅಂತ ಹೇಳಿದ್ರಂತೆ. ಗಂಡ ಅಪ್ಪ ಅಮ್ಮನಿಗೆ ಹೇಳಿದರು. ಆಮೇಲೆ ಎಷ್ಟು ಹಚ್ಕೊಂಡಿದ್ರು ಮಗನ್ನ ಬೆಳೆಸಿದ್ದು ಪ್ರೀತಿಯಿಂದ ಅಂದರೆ, ಮಧ್ಯಾಹ್ನ ಮಗ ತೀರ್ಕೊಂಡ.
ನಾಡಿ ಮೇಲೆ ಕೈ ತೆಗೆದ್ರು. ಆಯ್ತಪ್ಪ, ಕೊರಡಿಗೆ ಸಂಸ್ಕಾರ ಮಾಡಿಬಿಡಿ. ಇಷ್ಟು ಹಚ್ಕೊಳ್ಳೋಕ್ಕಾಗತ್ತಾ? ಇಷ್ಟು ನಿರ್ಮಮತೆಯಿಂದ ಇರೋಕೆ ಸಾಧ್ಯ ಇದೆಯಾ? ಆ ದೇಹ ಇರೋ ತನಕ ಮಗ ಅಂತ ಅನ್ಕೋಬೇಕಲ್ಲ, ಆದ್ರೆ ಅನ್ಕೊಳ್ಳೇ ಇಲ್ಲ ಅವರು. ಆಯ್ತು ಹೋಯ್ತು, ಕೊರಡಿಗೆ ಏನ್ ಮಾಡ್ಬೇಕು ಮಾಡಿಪ್ಪ ಎಲ್ಲ. ಇನ್ನ ಈ ರಮಣ ಮಹರ್ಷಿಗಳು ಯಾವ ಮಟ್ಟದವರು ಅಂದ್ರೆ, ಸಾಕ್ಬಿಡಿ ಊಟ ಮಾಡಿ, ಇದಕ್ಕೇನು ಮೈಲಿಗೆ ಏನಿಲ್ಲ ಈಗ ಅಂತ ಹೇಳಿದ್ರು. ಯಾರು ಅಮ್ಮ ಮೃತಳಾದ್ಲು ಅಂತ ಹೇಳಿದ್ರಂತೆ. ಹಂಗನ್ಬೇಡಿ, ಅಮ್ಮ ಮೃತ ಆಗಿಲ್ಲ, ಇವತ್ತಾಕೆ ಪರಮಾತ್ಮನಲ್ಲಿ ಸಂಪೂರ್ಣವಾಗಿ ಐಕ್ಯ ಹೊಂದಿದ್ಲು ಅಂತ. ಅವರೊಂದು ಮಾತು ಹೇಳ್ತಾರೆ. ಪ್ರಶ್ನೆ ಬಂತು, ಈ ಅಳಗಮ್ಮಾಳನ್ ದೇಹಾಂತ್ಯ ಆದ್ಮೇಲೆ ದೇಹಕ್ಕೇನ್ ಮಾಡಬೇಕು? ಆಕೆ ಸನ್ಯಾಸಿನಿ ಹಾಗೆ ಬದುಕಿದವಳು, ಆಕೆ ಸನ್ಯಾಸಿ ಹಂಗೆ ಸಮಾಧಿ ಮಾಡಬೇಕಾ ಅಥವಾ ಆಕೆಗೆ ಅಂತ್ಯಕ್ರಿಯೆ ಮಾಡಿ ಅಗ್ನಿಗೆ ಸಮರ್ಪಣೆ ಮಾಡಬೇಕಾ ದೇಹ? ಗೊತ್ತಾಗ್ಲಿಲ್ಲ. ಅದಕ್ಕೆ ಅವ್ರು ಹೇಳಿದ್ರಂತೆ, 5 ವರ್ಷದ ಹಿಂದೆ ನಾನು ಉತ್ತರ ಕೊಟ್ಟಿದ್ದೀನಪ್ಪ ಅದಕ್ಕೆ ಅಂತ ಹೇಳಿದ್ರಂತೆ. 5 ವರ್ಷದ ಹಿಂದೆ ಆಕೆಗೆ ಆರಾಮಿಲ್ಲದೆ ಹೋದಾಗ ಬಂದಿದ್ಲಲ್ಲ ಒಂದ್ಸಲ, ಅರುಣಾಚಲೇಶ್ವರನ ಪ್ರಾರ್ಥನೆ ಮಾಡಿ 4 ಶ್ಲೋಕ ಬರ್ದಿದ್ರಲ್ಲ, ಅದ್ರಲ್ಲೊಂದು ಶ್ಲೋಕ ಹೇಗಿತ್ತು ಅಂದ್ರೆ, ಜ್ವಲಿಸುವ ಜ್ಞಾನ ಜ್ಯೋತಿಯೇ, ಜ್ವಲಿಸುವ ಜ್ಞಾನ ಜ್ಯೋತಿಯೇ ಅರುಣಾಚಲನೆ, ನಿನ್ನ ಪ್ರಭೆಯಿಂದ ನನ್ನ ತಾಯಿಯನ್ನು ಆವರಿಸು, ನಿನ್ನ ಪ್ರಭೆಯಿಂದ ನನ್ನ ತಾಯಿಯನ್ನು ಆವರಿಸು, ನಿನ್ನೊಳಗೆ ಸೇರಿಸಿಕೊ, ಆಗ ಅಂತ್ಯಕ್ರಿಯೆ ಅಗತ್ಯವಾದರೂ ಏನು ಅಂತ. ನಿನ್ನೊಳಗೆ ಸೇರ್ಕೊ, ಅಂತ್ಯಕ್ರಿಯೆ ಅವಶ್ಯಕತೆ ಇಲ್ಲ ಅಂತ. ಅವ್ರು ಎಷ್ಟು ಹೇಳಬೇಕು ಅಂದ್ರೆ, ನಿರ್ಮಮರಾಗಿ ಹೇಳೋದಂದ್ರೆ, ತನ್ನ ಶಿಷ್ಯರಿಗೆ ಹೇಳಿದ್ರಂತೆ, ಈ ದೇಹ ತಗೊಂಡು ಹೋಗ್ಬಿಡಿ, ದೂರ ಎಲ್ಲಾದರೂ ಯಾರಿಗೂ ಗೊತ್ತಿಲ್ಲದ ಹಾಗೆ ಅಂತ್ಯಕ್ರಿಯೆ ಮಾಡಿ ತಂದ್ಬಿಡಿ ಅಂತ ಹೇಳಿದ್ರಂತೆ. ಆದ್ರೆ ಇವ್ರು ಹೇಳೋದ್ರೊಳಗೆ ಜನ ಯಾವ ಮೂಡಲ್ಲಿದ್ರು ಅಂದ್ರೆ, ದೇಹ ತಗೊಂಡು ಹೋಗ್ಬಿಟ್ಟಿದ್ರು ಕೆಳಗಡೆಗೆ, ಪಾಲತೀರ್ಥಮ್ಮನ್ ಜಾಗ ಅಲ್ಲಿ ತಗೊಂಡು ಹೋಗ್ಬಿಟ್ಟಿದ್ರು, ಮೆರವಣಿಗೆಯಲ್ಲಿ ತಗೊಂಡು ಹೋಗ್ಬಿಟ್ಟಿದ್ದಾರೆ. ಅದು ಅಶ್ವತ್ಥ ಮರದ ಕೆಳಗೆ ಗುಂಡಿ ತೆಗೆದು ಸಮಾಧಿ ಮಾಡಿಬಿಟ್ರು. ಸಮಾಧಿ ಮಾಡಿದಾಗ ಯಾರೋ ಒಬ್ರು ಕಾಶಿಯಿಂದ ತಂದ ಶಿವಲಿಂಗ ಅಂತ ಅಲ್ಲಿ ಮೇಲೆ ಇಟ್ಬಿಟ್ರಂತೆ. ಇದನ್ನು ದೂರ ನಿಂತ್ಕೊಂಡು ರಮಣರು ಒಂದು ಸಾಕ್ಷಿ ಹಾಗೆ ನೋಡ್ತಾ ಇದ್ದಾರೆ. ದೂರ ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಹತ್ರ ಬರಲೇ ಇಲ್ಲ, ನೋಡ್ಕೊಂಡು ನೋಡ್ತಾ ಇದ್ರೆ ಏನಾಗ್ತದೆ ಆಗ್ಲಿ ಅಂತ ಹೇಳಿ. ಅವ್ರು ಹೇಳ್ತಾರೆ, ತಾಯಿ ಅಗ್ನಿಕ್ರಿಯೆ ಮಾಡಬೇಕಾಗಿತ್ತಲ್ಲ, ಮಾಡ್ಲಿಲ್ಲಲ್ಲ, ಬೇಕಾಗಿಲ್ಲ. ಭೌತಿಕ ಅಗ್ನಿಯಲ್ಲಿ ಯಾಕಿದು ದಹನ ಮಾಡೋ ಕಾರಣ ಇಲ್ಲ, ಯಾಕಂದ್ರೆ ಜ್ಞಾನಾಗ್ನಿಯಲ್ಲಿ ಈಗಾಗಲೇ ಅಳಗಮ್ಮಾಳ್ ದಹಿಸಿ ಹೋಗಿದ್ದಾಳೆ ಅಂತ ಹೇಳಿದ್ರಂತೆ. ಧ್ಯಾನ ಹರಿಸಿದ್ದಾರೆ. ಇವತ್ತಿಗಾದರೂ ಅದನ್ನ ಮಾಡಿ ಅದಕ್ಕೊಂದು ಹೆಸರಿಟ್ಬಿಟ್ರು, ಮಾತೃಭೂತೇಶ್ವರ ಅಂತ ಹೆಸರು. ಈಗಾದರೂ ಹೋದ್ರೆ ತಮಗೆ ಸಿಗ್ತದೆ, ಮಾತೃಭೂತೇಶ್ವರ ದೇವಸ್ಥಾನ ಅಂತ ಇಟ್ಟಿದ್ದಾರೆ. ಪ್ರತಿ ವರ್ಷ ಆ ದಿವಸವನ್ನ ಉತ್ಸವದಂಗೆ ಮಾಡ್ತಾರೆ, ಸಂಭ್ರಮ ಮಾಡ್ತಾರೆ, ಶುದ್ಧ ಭಕ್ತಿಗಳನ್ನು ನಡೆಸ್ತಾರೆ. ಈ ಮಾತನ್ನು ಯಾಕೆ ಹೇಳಿದೆ ಅಂದ್ರೆ ಬಹಳ ಮುಖ್ಯ. ತಾಯಿ ಅಂತ್ಯಕ್ರಿಯೆ ಸಮಯದಲ್ಲಿ ಅವ್ರ ಜೊತೆಗಿದ್ರಲ್ಲ, ಇದಾದದ್ದು ಭಾರತದ ಆಧ್ಯಾತ್ಮಿಕ ಇತಿಹಾಸದಲ್ಲಿ ಎರಡೇ ಸಲ ಅಂತ ಅನ್ಸುತ್ತೆ ನನಗನ್ಸೋ ಮಟ್ಟಿಗೆ. ತಾಯಿಗೆ ಸೇವೆ ಮಾಡಿದ ಸನ್ಯಾಸಿಗಳು ಬಹಳ ಅಪರೂಪ. ಇಬ್ಬರೇ ಹಿಂದೆ ಆಚಾರ್ಯ ಶಂಕರರು ಮಾಡಿದ್ರು. ತಾಯಿ ಅಂತ್ಯ ಸಮಯದಲ್ಲಿ ಬಂದು ಆಕೆಗೆ ಸೇವೆ ಮಾಡಿ ಅಂತ್ಯಕ್ರಿಯೆಯನ್ನು ಮಾಡಿ ತಾಯಿಗಿಂತ ದೊಡ್ಡ ಧರ್ಮ ಇಲ್ಲ ಅಂತ ಸಾಧಿಸಿದ್ರು.
ಮಾತೃದೇವೋ ಭವ ಅನ್ನುವಂಥದ್ದು ಬಹುದೊಡ್ಡ ಮಾತು ನಮ್ಮಲ್ಲಿ ಇರುವಂಥದ್ದು. ಲೋಕ ಕಂಡಂಥ ಮಹಾಜ್ಞಾನಿ ಶಂಕರರು ಮತ್ತು ಮಹರ್ಷಿ ರಮಣರು ಇಬ್ಬರೂ ತಾಯಿ ಜೀವಕ್ಕೆ ಅತ್ಯಂತ ಮರ್ಯಾದೆ ಮಾಡಿ ಆ ಮಾತನ್ನು ಕೊಟ್ಟು ಗೌರವಿಸಿದರು, ನಡೆಸಿದರು ಅನ್ನೋದನ್ನು. ಯಾಕಂದರೆ ಸನ್ಯಾಸ ಧರ್ಮ ಅನ್ನುವಂಥದ್ದು ಮಾತೃಧರ್ಮವನ್ನು ಮೀರಿದ್ದಲ್ಲ ಅಂತ ತೋರಿಸಿದವರು ಇವರಿಬ್ಬರೇ ಸನ್ಯಾಸಿಗಳು, ಬೇರೆ ಯಾರೂ ಮಾಡಲಿಲ್ಲ. ಯಾಕಂದರೆ ಸನ್ಯಾಸ ಅಂದರೆ ಎಲ್ಲವನ್ನು ಬಿಟ್ಟು ಬಂದಿದ್ದೆ, ನನಗೇನು ಸಂಬಂಧ ಇಲ್ಲ ಅಂತ. ಆದರೆ ನಮ್ಮ ಸನ್ಯಾಸಿ ಪರಂಪರೆಯಲ್ಲಿ ಒಂದು ಮಾತಿದೆ, ತಂದೆಗೆ ನಮಸ್ಕಾರ ಮಾಡಲ್ಲ ಸ್ವಾಮಿಗಳು, ತಾಯಿಗೆ ನಮಸ್ಕಾರ ಮಾಡ್ತಾರೆ. ಪೂರ್ವಾಶ್ರಮ ತಾಯಿ ಬಂದರೆ ನಮಸ್ಕಾರ ಮಾಡಬೇಕು ಅಂತ ಅಷ್ಟೇ, ಅದಾದ್ಮೇಲೆ ಅದಕ್ಕಿಂತ ಹೆಚ್ಚಿಗೆ ಇಲ್ಲ. ಆದರೆ ಇವರಿಬ್ಬರು ಆ ಎಲ್ಲ ಮಿತಿಗಳನ್ನು ದಾಟಿ ಹೋಗಬೇಕಾದ್ದು. ಇದೊಂದು ಮಾತನ್ನು ಹೇಳಿ ನಿಲ್ಲಿಸ್ಬೇಕು ನಾನು. ಮಿತಿಗಳನ್ನು ಹಾಕ್ಕೋತೀವಿ, ಮಿತಿಗಳನ್ನು ದಾಟೋದನ್ನು ಕಲಿಬೇಕಾಗತ್ತೆ ಅಂತ. ಒಂದು ಯುರೋಪಲ್ಲಿದ್ದಾಗ ನಾನು ಸ್ವೀಡನ್ ಅನ್ಸುತ್ತೆ, ಒಂದು ಸಣ್ಣ ಕಾರ್ಯಕ್ರಮ, ಶಿಕ್ಷಕರದ ಪ್ರೋಗ್ರಾಮ್, ಎಜುಕೇಷನಿಸ್ಟ್ ಪ್ರೋಗ್ರಾಮ್ ಅದು. ಅಲ್ಲೊಂದು ದೊಡ್ಡ ಚರ್ಚೆ ನಡೆದಿತ್ತು. ಈಗಾದರೂ ಯುರೋಪಲ್ಲಿ ತುಂಬ ಇದೆ, ಕಾಡ್ತಾರೆ ಅವರು. ಎಜುಕೇಷನ್ ಅನ್ನೋ ಪದದ ಮೂಲ ಯಾವುದು ಅಂತ. ಎಜುಕೇಷನ್ ಅನ್ನೋ ಪದ ಬಂದದ್ದು ಎಲ್ಲಿಂದ? ಲ್ಯಾಟಿನ್ ಪದ ಎಡ್ಯುಕೇರ್ ಅಂತ ಹೇಳ್ತೀವಿ ನಾವು. ಎಡ್ಯುಕೇರ್ ಅಂದರೆ to draw out, to pull out. ಮಗುವಿನೊಳಗೆ ಇದ್ದಂಥ ಅಂತರ್ಗತವಾಗಿದ್ದಂಥ ಶಕ್ತಿಯನ್ನು ಹೊರಗೆ ತೆಗೆಯುವಂಥದ್ದು ಎಡ್ಯುಕೇರ್. ಅದನ್ನು ಗಟ್ಟಿ ಮಾಡಬೇಕು, ಜ್ಞಾನ ಗಟ್ಟಿ ಮಾಡಬೇಕು ಅನ್ನೋದು ಎಡ್ಯುಕೇರ್. ಯುರೋಪಲ್ಲಿ ಇನ್ನೊಂದು ಪಂಥ ಇದೆ, ಎಡ್ಯುಕೇರ್ ಅಲ್ಲ, ಲ್ಯಾಟಿನ್ ಪದ ಅಲ್ಲ, ಎಡುಸೆರೆ ಅನ್ನುವಂಥದ್ರಿಂದ ಎಜುಕೇಷನ್ ಅಂತ ಬಂದದ್ದು ಅಂತ. EDUCERE, ಎಡುಸೆರೆ ಅಂತ. ಇಬ್ಬರು ಪ್ರಬಲವಾಗಿ ಆರ್ಗ್ಯುಮೆಂಟ್ ಮಾಡ್ತಾರೆ. ನನ್ನ ದೈವನೋ ದುರ್ದೈವನೋ ಅವತ್ತು ಅದಕ್ಕೆ ಆ ಸಣ್ಣ ಗುಂಪಿಗೆ ನಾನು ಅಧ್ಯಕ್ಷ ಆಗಿದ್ದೆ. ಆ ಸೆಷನ್ ಇರ್ತದಲ್ಲ, ಸೆಷನ್ ಮಾತಾಡಬೇಕು. ಒಬ್ಬರು ಜೋರಾಗಿ ಹೇಳಿದ್ರು, educare is the right way. ಮಗುವಿನಿದ್ದಂಥ ಶಕ್ತಿಯನ್ನು ಹೊರಗೆ ತೆಗಿಬೇಕಲ್ಲ ನಾವು, ಅದನ್ನು ಗಟ್ಟಿ ಮಾಡಬೇಕಲ್ಲ, ಅದಕ್ಕೆ ಎಜುಕೇಷನ್ ಅಂತ ಅವರಂದ್ರು. ಅವ್ರದ್ರಲ್ಲ, ಎಡುಸೆರೆ. ಎಡುಸೆರೆ ಅಂದ್ರೆ ಏನರ್ಥ? ಟು ಟ್ರಾನ್ಸೆಂಡ್, ದಾಟಿ ಹೋಗುವಂಥದ್ದು. ಏನು ದಾಟೋದು? ಇದ್ರ ತಾನೇ ದಾಟೋದು ಅಂತ ಇವರು. ನೀವು ದಾಟದೆ ಹೋದ್ರೆ ಅಲ್ಲೇ ಕೂತ್ಕೋತೀರಿ ಅಂತ ಅವರು. ಇಬ್ಬರು ಜಗಳ. ಕಡೆ ಅಧ್ಯಕ್ಷ ಭಾಷಣ ಅಂತ ಒಂದಿರುತ್ತೆ, ಭಾಳ ಚೆನ್ನಾಗಿರುತ್ತೆ ಅದು. ಅಧ್ಯಕ್ಷ ಅಂದ್ರೆ ಏನು ಗೊತ್ತಾ? ಅಧಿ ಅಕ್ಷ ಅಂತ. ಕೂತ್ಕೊಂಡು ನೋಡ್ತಾ ಇರ್ಬೇಕು ಏನಾಗ್ತದೆ ಅಂತ, ಜಾಸ್ತಿ ಮಾತಾಡಬಾರ್ದು, ಅವ್ರ ಅಭಿಪ್ರಾಯವನ್ನು ಪೋಣಿಸಿ ಹೇಳಬೇಕು ಅಂತ ಇರುತ್ತೆ. ನಾನೇನು ಮಾಡಿದೆ, ನೀವು ಯಾಕೆ ಜಗಳ ಆಡ್ತೀರಿ ನನಗೆ ಅರ್ಥ ಆಗ್ತಾ ಇಲ್ಲಪ್ಪ, ನಾನು ಯುರೋಪ್ನವನಲ್ಲ, ನನ್ನ ಪ್ರಕಾರ ಎರಡೂ ಬೇಕು ಶಿಕ್ಷಣಕ್ಕೆ ಅಂತ ಹೇಳಿದೆ. ಎರಡೂ ಬೇಕು ಶಿಕ್ಷಣಕ್ಕೆ, ಎಡ್ಯುಕೇರ್ ಎಡ್ಯುಸೆರೆ ಎರಡೂ ಬೇಕು. ಹಾಗೆ ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳಬೇಕು ನಿಮಗೆ. ನಿಮ್ಮಲ್ಲಿ ಶಾಸ್ತ್ರೀಯ ಸಂಗೀತ ಕಲ್ತವರಿದ್ದರೆ ಗೊತ್ತಿರುತ್ತೆ. ಕೆಲವರು ಹೋಗ್ತಾರೆ ಕಲಿಯೋದಕ್ಕೆ ಹೋಗಿ 2 ವರ್ಷ 3 ವರ್ಷ ಕಳೀತಾರೆ ಒಂದು ರಾಗ ತಿಳ್ಕೊಳ್ಳೋದಕ್ಕೆ. ಚೆನ್ನಾಗಿ ಕಲಿಬೇಕಾದ್ರೆ ಆ ರಾಗದ ಆರೋಹಣ ಏನು, ಅವರೋಹಣ ಏನು, ಆ ತಾನ ಏನು, ಪಲ್ಲವಿ ಏನು, ಬಾರ್ಡರ್ಸ್ ಏನು, ದಾಟಿ ಹೋಗ್ಬಿಟ್ರೆ ಬೇಸೂರಾಯ್ತು, ರಾಗ ಹೋಯ್ತು ಅಂತಾರೆ ಅಲ್ವಾ? ಆ ರಾಗದ ಮಿತಿಗಳನ್ನು ಗುರುತು ಮಾಡ್ಕೋಬೇಕು, ರಾಗದ ಮಿತಿಯೊಳಗೆ ಹಾಡಬೇಕು, ದಾಟಿ ಹೋಗಬಾರ್ದು. ಆದರೆ ನೀವು ರಾಗದ ಮಿತಿಯೊಳಗೆ ಉಳ್ಕೊಂಡ್ರೆ ಹೊಸ ರಾಗ ಸೃಷ್ಟಿ ಆಗೋದು ಹೇಗೆ? ಬಾಲಮುರಳೀಕೃಷ್ಣ ಅಂತ ಜೀನಿಯಸ್ ಅದು ಹೇಗೆ ಸೃಷ್ಟಿ ಮಾಡ್ತಾರೆ? ಇಷ್ಟೇನೆ. ಅವ್ರು ಏನ್ ಮಾಡ್ತಾರೆ ಅಂದ್ರೆ ಒಂದು ರಾಗಕ್ಕೆ ಹೋಗ್ತಾರೆ, ರಾಗದ ಮಿತಿಗಳನ್ನು ಗುರುತಿಸ್ಕೋತಾರೆ, ಎಲ್ಲವನ್ನು ಅರ್ಥ ಮಾಡ್ಕೋತಾರೆ, ಅದನ್ನು ದಾಟಿ ಹೋಗ್ತಾರೆ, ಹೊಸದನ್ನು ಸೃಷ್ಟಿ ಮಾಡ್ತಾರೆ. ಆದ್ರಿಂದ ಮಿತಿಗಳನ್ನು ಗೊತ್ತು ಮಾಡೋದು ಎಡ್ಯುಕೇರ್ ಆದರೆ, ಮಿತಿಗಳನ್ನು ದಾಟಿ ಸೀಮೋಲ್ಲಂಘನ ಮಾಡೋದಿದೆಯಲ್ಲ ಅದು ಎಡುಸೆರೆ.
ಎರಡೂ ಬೇಕು ಶಿಕ್ಷಣಕ್ಕೆ ಅಂತ. ಇಲ್ಲಿ ಮಾಡಿದ್ದಿದು ಶಂಕರರು ಮತ್ತು ರಮಣ ಮಹರ್ಷಿಗಳು ಮಾಡಿದ್ದಿದು. ಲಿಮಿಟ್ ಆಫ್ ಸನ್ಯಾಸಿನ್, ಸನ್ಯಾಸಿ ಲಿಮಿಟ್ ಬಿಟ್ಟು ಹೋಗಲ್ಲ ಅವರು. ಆ ಮಾರ್ಗ ಮಿತಿಯನ್ನು ಅರ್ಥ ಮಾಡ್ಕೋತಾರೆ, ಆದರೆ ಮಿತಿ ಒಳಗೆ ಉಳ್ಕೊಳ್ಳಲ್ಲ. ಅದಕ್ಕೆ ಅವ್ರು ಜೀನಿಯಸ್ ಆಗೋದು. Difference between intelligent and genius is that intelligent person follows rules, but a genius transcends rules. ತಾವು ಮಾಡಿದಂಥದ್ದು. ಅದಕ್ಕೆ ಶಂಕರರು ರಮಣಗರು ಇಬ್ಬರು ಕೂಡ ಅದನ್ನು ದಾಟಿ ಮೇಲಕ್ಕೆ ಹೋದರು ಅನ್ನೋದನ್ನು ನೆನೆಸ್ಕೋಬೇಕು. ಅವ್ರಿಗೆ ನಾವು ಸಮಾಜ ಋಣಿಯಾಗಿರಬೇಕು ಅಂತ. ಇನ್ನೊಬ್ಬ ಮನುಷ್ಯನ ಹೆಸರು ಮೆನ್ಷನ್ ಮಾಡಿ ಸ್ಟಾಪ್ ಮಾಡ್ತೇನೆ, ಕರೆಕ್ಟ್ ಆಗ್ತದೆ. ಮುರುಗನಾರ್ ಅಂತ ಒಬ್ಬ ಇದ್ದ. ಮುರುಗನಾರವನು ರಮಣ ಮಹರ್ಷಿ ಶಿಷ್ಯ ಆಗಿ ಬಂದ. ಆತ ತಮಿಳು ಸಾಹಿತ್ಯದಲ್ಲಿ ಬಹುದೊಡ್ಡ ಸಾಹಿತಿ ಅಂತ ಹೆಸರಾಗಿದ್ದವನು, ಬಹುದೊಡ್ಡ ಕವಿ ಸಾಹಿತಿ ಅಂತ ಇಡೀ ತಮಿಳುನಾಡು ಮೆಚ್ಚುವಂತ ದೊಡ್ಡ ಸಾಹಿತಿ ಆಗಿದ್ದ. ತಮಿಳು ಭಾಷೆಯ ಸ್ತೋತ್ರ ಕಾವ್ಯದಲ್ಲಿ ಆತ ಅನನ್ಯವಾದ ಬರವಣಿಗೆ ಕೊಟ್ಟಂಥವನು. ರಮಣರನ್ನ ಭಕ್ತಿಯಿಂದ ಸ್ತೋತ್ರ ಮಾಡಿ ಉಪದೇಶಗಳನ್ನು ಕಾವ್ಯಮಯವಾಗಿ ವರ್ಣಿಸಿ ಸಾವಿರಾರು ತಮಿಳು ಪದ್ಯಗಳನ್ನು ಬರೆದಿದ್ರು ಅವರು. ಅವ್ರದ್ದೊಂದು ಪದ್ಯ ಇದೆ, ಗುರುವಾಚಕ ಕೋವೈ ಅಂತ. ಗುರುವಾಚಕ ಕೋವೈ ಅಂತ. ಅದರೊಳಗೆ ಅಂದ್ರೆ ಗುರುವಿನ ವಚನಗಳು ಅಂತ ಅರ್ಥ. 1254 ನುಡಿಗಳಿದ್ದಾವೆ. ಅಂದ್ರೆ ಎಷ್ಟು ಬರೆದಿರ್ಬೇಕು ನೋಡ್ರಿ ಅವರು. ಗುರುವಾಚಕ ಕೋವೈದೊಳಗೆ 1254 ನುಡಿಗಳಿದ್ದಾವೆ. ಇನ್ನೊಂದು ಶ್ರೀ ರಮಣ ಸನ್ನಿಧಿ ಮೊದೊರೈ ಅಂತ ಬರೆದಿದ್ದು, ಸಾರಿ ರಮಣ ಸನ್ನಿಧಿ ಮೊರೈ ಅಂತ ಬರೆದಿದ್ದು. ಅದರೊಳಗೆ 1851 ಪದ್ಯಗಳಿದ್ದಾವೆ. ಆತ ಇಲ್ಲಿ ಬಂದರು, ಹಿರಿಯ ಸಾಹಿತಿಗಳಲ್ಲೊಬ್ಬ ಆಗಿದ್ದರಿಂದ ಬಂದರು. ಅರುಣಾಚಲ ಸ್ತುತಿ ಪಂಚಕ ಮತ್ತು ನಾನು ಯಾರ್ ಅಂತ ಏನಿದೆಯಲ್ಲ ಅದನ್ನು ತಮಿಳಿಗೆ ಅನುವಾದ ಮಾಡಿ ಅತ್ಯಂತ ಗ್ರಂಥಗಳನ್ನು ಪ್ರಚಾರ ಮಾಡಿದವರು ಅವರು. ಮಹರ್ಷಿ ನೋಡೋಕೆ ಬಂದರು, ಅರುಣಾಚಲೇಶ್ವರ ದರ್ಶನ ಮಾಡಿಕೊಂಡ್ರು. ನೋಡಬೇಕು ಅಂತ ಮೇಲೆ ಹೋದ್ರು, ಬೆಟ್ಟಕ್ಕೆ ಹೋದ್ರು. ಹೋಗುವಾಗ ಗುರುಗಳಿಗೆ ಏನಾರು ತೊಗೊಂಡು ಹೋಗ್ಬೇಕು, ನಮ್ಮ ಪದ್ಧತಿ ಇದೆ, ಹಣ್ಣು ಕಾಯಿ ತೊಗೊಂಡು ಹೋಗಬೇಕು ಅಂತ. ಈತ ಸಾಹಿತಿ, ಆ ಗುರುಗಳಿಗೆ ನಾನು ಹಣ್ಣು ಕಾಲು ಅಂತ ಕಾಯಿ ತೊಗೊಂಡು ಹೋಗೋದು ಬೇಡ ಅಂತ ಹೇಳಿ ಆ ದೇವಸ್ಥಾನದ ಅರುಣಾಚಲೇಶ್ವರ ದೇವಸ್ಥಾನದಲ್ಲೇ ಕೂತ್ಕೊಂಡು ದೇಶಿಕ ಪಥಿಕಂ ಅನ್ನುವಂಥ 11 ಚರಣದ ಒಂದು ಹಾಡನ್ನು ಬರೆದ್ಬಿಟ್ರು. ಹಾಡೇ ಕೊಟ್ಬಿಡೋಣ ಅವರಿಗೆ, ನಾನು ಬರೋದು ಹಾಡು, ಕವನ ಬರೀತೀನಿ, ಅದನ್ನೇ ಕೊಡೋಣ ಅಂತ ಕೂತ್ಕೊಂಡು ಬರೆದ್ರಂತೆ. 11 ಚರಣಗಳ ಪದ್ಯ ಬರೆದ್ರು, ತೊಗೊಂಡು ಹೋದ್ರು. ಕೊಡೋದು ಹೇಗೆ ರಮಣರಿಗೆ, ಯಾರ ಮೂಲಕ ಕೊಡಬೇಕು ಗೊತ್ತಿಲ್ಲ. ಇವ್ರು ಹೋಗಿ ನಿಂತ್ಕೊಂಡಿದ್ದಾರೆ, ಇದನ್ನ ಕೊಡಬೇಕು ರಮಣರಿಗೆ ಕೊಡಬೇಕು ಅಂತ. ಅವ್ರು ಯಾರು ಅವ್ರು ಸೀರಿಯಸ್ ತಗೊಳ್ಳಿಲ್ಲ ಇವ್ರನ್ನ. ರಮಣರೇ ಬಂದ್ರಂತ ಅಲ್ಲಿ. ಈತನಿಗೆ ಏನು ಕೇಳಿದ್ದೆ ಸಿಕ್ಕಂಗೆ ಆಗ್ಬಿಡ್ತಲ್ಲ. ನಿಂತ್ಕೊಂಡು ಏನು ಮಾಡಿದ್ರು, 11 ಚರಣದ ಪದ್ಯ ಇತ್ತಲ್ಲ ಅದನ್ನೇ ರಾಗವಾಗಿ ಹಾಡೋಕೆ ಶುರು ಮಾಡಿಬಿಟ್ರು ಅವ್ರ ಮುಂದೆ. ಕಣ್ಣಲ್ಲಿ ನೀರು ಸುರಿತಾ ಇದೆ, ಅಪೇಕ್ಷೆ ಮಾಡಿರಲಿಲ್ಲ, ಕಲ್ಪನೆ ಕೂಡ ಇರಲಿಲ್ಲ ರಮಣ ಮುಂದೆ ಬರ್ತಾರೆ ಅಂತ. ಅವ್ರು ನಿಂತ್ಕೊಂಡು ಹಾಡ್ತಾ ಅಳ್ತಾಕ್ ಶುರು ಮಾಡಿದ್ರಂತೆ. ಗಂಟ್ಲು ಕಟ್ಕೊಂಡ್ಬಿಡ್ತು, ಹಾಡೋಕೆ ಬರಲಿಲ್ಲ. ರಮಣರು ಬಂದು ಬೆನ್ನ ಮೇಲೆ ಕೈ ಇಟ್ಟು, ಬೇಡ ಹಾಡೋದು ಬೇಡ, ಆ ಪದ್ಯ ಕೊಡಿ ನಾನೇ ಓದ್ತೀನಿ ಆಮೇಲೆ ಅಂದ್ರಂತೆ. ಇಸ್ಕೊಂಡು ಹೋದ್ರಂತೆ. ಎಷ್ಟು ತಮಾಷೆ ಪ್ರವೃತ್ತಿ, ಬರೆಯೋಳಿಗೆ ಏನು ಸಿಕ್ಕರು ಬರೆದು ಬಿಡೋರು, ಮಾತು ಬರೆಯೋರಂತೆ. ಒಂದ್ಸಲ ಅವರು ಸುಬ್ರಹ್ಮಣ್ಯ ನನ್ನ ಮನೆ ದೇವರು, ನಿಮ್ಮ ಸುಬ್ರಹ್ಮಣ್ಯ ನೋಡಬೇಕು ಅಂದ್ರಂತೆ.
ಒಂದು ಕ್ಷಣ ಕಾಣಿಸ್ಬಿಡುತ್ತಂತ ಅವರಿಗೆ, ಸುಬ್ರಹ್ಮಣ್ಯ ಕಾಣಿಸ್ತು ರಮಣ ಮಹರ್ಷಿ ದೇಹದೊಳಗೆ ಅಂತ ಹೇಳ್ತಾರೆ. ಇವೆಲ್ಲ ಕಲ್ಪನೆಗಳು ಇರಬಹುದು. ಮುಂದೆ ಒಂದು ರಮಣ ಮಹರ್ಷಿಗಳು ಆ ಗಿರಿ ಪ್ರದಕ್ಷಿಣೆ ಮಾಡೋರು, ಮೇಲೆ ಮೇಲೆ ಸುತ್ತ ಪ್ರದಕ್ಷಿಣೆ ಮಾಡ್ಬೇಕಲ್ಲ, ಪರಿಕ್ರಮ ಅಂತ ಹೇಳ್ತಿದ್ದೆ. ಅವ್ರ ಜೊತೆಗೆ ಒಂದಿಷ್ಟು ಜನ ಹೋಗೋರು. ಹೋಗ್ತಿರ್ಬೇಕಾದ್ರೆ ವಿಲಕ್ಷಣಾನಂದ ಅಂತ ಒಬ್ಬ ಸ್ವಾಮಿ ಇದ್ದಂತ, ಹೆಸರೇ ಚೆನ್ನಾಗಿದೆ ಅದು, ಹೆಸರೇ ವಿಲಕ್ಷಣಾನಂದ ಅಂತ. ಆತನ ಶಿಷ್ಯ ಒಬ್ಬ ಇವ್ರ ಜೊತೆಗೆ ಬಂದರು ಪ್ರವಾಸ ಸುತ್ತಾಕ್ಬೇಕು ಅಂತ. ಒಂದು 20 ಜನ ಇದ್ದಾರೆ, ಹೋಗ್ತಿದ್ದಾರೆ. ಅವನು ಶಿಷ್ಯ ಹೇಳಿದಂತೆ, ನಮ್ಮ ಗುರುಗಳು ವಿಲಕ್ಷಣಾನಂದರು ನಿಜವಾಗಲೂ ವಿಲಕ್ಷಣವಾಗಿದ್ದಾರೆ, ನಮಗೆಲ್ಲ ಒಂದು ಕೆಲಸ ಕೊಟ್ಟಿದ್ದಾರೆ. ಏನು ಕೆಲಸ ಅಂದರೆ, ನಾವೆಲ್ಲರೂ ದಿನಾಲೂ 1000 ಜಪ ಮಾಡ್ಬೇಕಂತೆ. ಎಷ್ಟು ಸಾಧ್ಯತೆ ಜಾಸ್ತಿ, 1000 ಜಾಸ್ತಿ ಆದರೂ ಅಡ್ಡಿ ಇಲ್ಲ. ಆ ಜಪ ಮಾಡಿ ಅದರ ಫಲವನ್ನು ಗುರುವಿಗೆ ಕೊಡ್ಬೇಕಂತೆ. ವಿಲಕ್ಷಣಾನಂದ ತಾನೇ ಅವರು. ಆದ್ದರಿಂದ ಜಪ ಮಾಡೋದು ಇವರು, ಆದ್ರೆ ಬಂದಂಥ ಫಲ ಏನಿದೆ ಗುರುಗಳಿಗೆ ಕಾಣಿಕೆಯಾಗಿ ಕೊಡಬೇಕು ಅಂತ ಕಂಡೀಷನ್ ಹಾಕಿದ್ದಾರೆ. ಅದಕ್ಕೆ ನಾನು ಬರೀತಾ ಇದ್ದೀನಿ, ಬರೀತಾ ಇದ್ದೀನಿ, ಬರೀತಾ ಇದ್ದೀನಿ ಅಂದ್ರಂತೆ. ಅದಕ್ಕೆ ರಮಣರು, ಪರವಾಗಿಲ್ಲ, ನಿಮ್ಮ ಗುರು ನೋಡಿ ಯಾವ ಶ್ರಮನೂ ಇಲ್ಲದೆ ಎಷ್ಟೊಂದು ಫಲ ಸಿಗುತ್ತಲ್ಲ ಅವರಿಗೆ ಅಂತ ರಮಣರು ಅಂದ್ರಂತೆ. ಅಂದ ತಕ್ಷಣ ಪಕ್ಕದಲ್ಲಿ ಇದ್ರಲ್ಲ ಮುರುಗನಾರು ಹೇಳಿದ್ರಂತೆ ಅವರು ಸ್ವಾಮಿಗಳು, ಮನುಷ್ಯಗಳು, ನೋಡಿದ್ರ ಅಸಲು ಶಿಷ್ಯರದು, ಬಡ್ಡಿ ಗುರುಗಳಿಗೆ. ರಮಣರ ಮಾತು ಎಷ್ಟು ಚೆನ್ನಾಗಿದೆ ನೋಡಿ. ಅಸಲು ಪ್ರಾರ್ಥನೆ ಮಾಡಿದ್ದು, ಜಪ ಮಾಡಿದ್ದು ಶಿಷ್ಯರದು, ಬಡ್ಡಿ ಗುರುಗಳಿಗೆ ಹೋಗ್ತದೆ ಅಂದ್ರಂತೆ. ತಕ್ಷಣ ಈ ಮುರುಗನಾರಿಗೆ ಏನಾಯಿತು ಗೊತ್ತಿಲ್ಲ, ಭಾವಾವೇಶ ಆಗ್ಬಿಡ್ತು. ಕಣ್ಣಲ್ಲಿ ನೀರು ತುಂಬಿಕೊಂಡು, ಬಿಡಿ ಸ್ವಾಮಿ, ಆ ಗುರುದೇನೂ ಅಲ್ಲ, ಆ ಗುರು ಎಷ್ಟೋ ವಾಸಿ, ಎಷ್ಟೋ ಉತ್ತಮ ಆ ಗುರು, ಬರೀ ಬಡ್ಡಿ ಮಾತ್ರ ಕೇಳ್ತಾನವನು, ನಮ್ಮ ಗುರು ಇದ್ದಾನಲ್ಲ ಅಂತ ಇವ್ರ ಕಡೆ ಕೈ ಮಾಡಿ ತೋರಿಸ್ತಾರೆ. ರಮಣ ಮಹರ್ಷಿ ಕಡೆ ತೋರಿಸ್ಬಿಟ್ಟು, ನಮ್ಮ ಗುರು ಇದ್ದಾನಲ್ಲ, ಅಸಲು ಬಡ್ಡಿ ಎರಡೂ ಕಿತ್ಕೋತಾನೆ ಅಂತ. ಅಂದ್ರೆ ಎಷ್ಟು ಚೆನ್ನಾಗಿದೆ ನೋಡಿ, ಫಲ ಅಲ್ಲ, ನಮ್ಮ ಲೌಕಿಕ ಜೀವನನೇ ಕಿತ್ಕೊಂಡ್ಬಿಡ್ತಾನೆ ಅನ್ನೋ ಹಾಗೆ ಆ ಬಂದಂತಹ ಮಾತು ಹೇಳಿದ್ರಂತೆ. ರಮಣ ಮಹರ್ಷಿಗಳು ನಕ್ಕರಂತೆ, ಹೌದಪ್ಪ.